Hey guys, welcome back to my channel. ನಾನಿವತ್ತು vegetable ಕೂರ್ಮಾ ಮಾಡ್ತಾಯಿದ್ದೀನಿ. ಬನ್ನಿ, ರೆಸಿಪಿ ಶೇರ್ ಮಾಡ್ತೀನಿ ನನಗೆ.
ರುಬ್ಕೊಳ್ಳೋಕ್ಕೆ ಕೊಬ್ ಕಾಯಿ ತುರಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, vegetable ಕೂರ್ಮಾ ಇದನ್ನೆಲ್ಲ ರುಬ್ಕೋಬೇಕು. ಇವಾಗ ಕುರ್ಮಾ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡಿದ್ದೀನಿ, one two to three spoon ಎಣ್ಣೆ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಚಟಪಟ ಚಟಪಟ ಅನ್ಬೇಕದು. ಈಗ ಟೊಮೆಟೊ ಮತ್ತು ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೊಂಡಿದ್ದೀನಿ, ಎರಡು ಚಿಕ್ಕ ಚಿಕ್ಕದು. ಕರಿಬೇವು ಸ್ವಲ್ಪ ಹಾಗೆ ಇದು ಮಾಡ್ಕೊ, ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ. ಎಲ್ಲ ತರಕಾರಿ ಕಟ್ ಮಾಡಿರೋದು, ಆಲೂಗೆಡ್ಡೆ, ಬೀನ್ಸು, ಕ್ಯಾರೆಟು, ಸ್ವಲ್ಪ ಬಟಾಣಿ, ಆಮೇಲೆ ದಪ್ಪ ಮೆಣಸಿನ್ಕಾಯಿ ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಮೀಡಿಯಮ್ ಸೈಜ್ದೇನೆ. ಇವಾಗ ಇದನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ, ಇದನ್ನು ಹಾಕ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು ಇದನ್ನು. ಇದು ಹೂಕೋಸನ್ನ ಬಿಸಿ ನೀರಲ್ಲಿ ಸ್ವಲ್ಪ ಹೊತ್ತು ಇಟ್ಟಿದ್ದೆ ಹಿಂಗೆ, ಅದು ಹುಳ ಗಿಳ ಏನಾದ್ರು ಇದ್ದರೆ ಹೋಗ್ಲಿ ಅಂತ ಒಂದು ಐದು ಹತ್ತು ನಿಮಿಷ ಇಟ್ಟಿದ್ದೆ ಹಂಗೆ. ಇದು ತರಕಾರಿ ಎಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಮೇಲೆ ಇದನ್ನು ಹಾಕ್ಕೋಬೇಕು. ತರಕಾರಿ ಎಲ್ಲ ಬೇಗ ಬೇಯಬೇಕು ಅಂತ ಅಂದರೆ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡ್ರೆ ಬೇಗ ಬೆಂದೋಗುತ್ತೆ. ಬೇಗ ಬೇಯಲಿ ಅಂತ ಇವಾಗಲೇ ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಚೆನ್ನಾಗಿ ಬೇಯಿಸ್ಕೋಬೇಕೀಗ. ಇವಾಗ ಅದು ರುಬ್ಕೊಂಡಿದ್ವಲ್ಲ ಅದನ್ನು ಫುಲ್ ಹಾಕೋಬೇಕು ಮಸಾಲ. ಸಾಂಬಾರು ಪುಡಿ ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕು. ಆವಾಗಲೇ ಒಂದು ಏಯ್ಟಿ ಪರ್ಸೆಂಟ್ ಬೆಂದೋಗಿರುತ್ತೆ. ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಇನ್ನು ಸ್ವಲ್ಪ ಬೇಯಿಸ್ಕೋಬೇಕು. ಕೊತ್ತಂಬರಿನ ಇವಾಗಲೇ ಹಾಕೋತಾ ಇದ್ದೀನಿ, ಯಾಕಂದರೆ ಇವಾಗಲೇ ಬೇಯ್ಬೇಕಾದ್ರೆ ಹಾಕ್ಕೊಂಡ್ರೆ ಇದ್ರದ್ದು ಸ್ವಲ್ಪ ಫ್ಲೇವರ್ ಬಿಟ್ಕೊಳ್ಳುತ್ತೆ ಅಂತ. ಟೆನ್ ಮಿನಿಟ್ಸು ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೋಬೇಕು ಅಷ್ಟೆ. ಕುರ್ಮಾ ರೆಡಿ.
ಇಲ್ವಲ್ಲ.
Ready, kurma ready, chapati ready. Guys, hair cut ಮಾಡಿ ಏನು ಹ್ಯಾಂಡ್ಸಮ್ ಕಾಣಿಸ್ತವನೆ ಪಿಂಕ್. ಏನೋ ಪಿಂಕ್ ಪಿಂಕ್ ಕಲರ್ ಕಾಣಿಸ್ತಿದ್ಯಾ? ಇವನೇ ಫಸ್ಟು. ಮನೇಲಿ ಏನೇ ಮಾಡಿದ್ರು ಫಸ್ಟ್ ಇವನಿಗೆ ನಾನು ಕೊಡೋದು. ನಾನು ಏನೇ ಮಾಡಿದ್ರು ಫಸ್ಟ್ ಇವನು, ಅಲ್ವಾ?
ನಾನು ನೋಡ್ಬೇಕು ತಿಂದ್ಬಿಟ್ಟು.
ಹ್ಞೂ.
ಚೆನ್ನಾಗೈತೆ. ನೀವು ಹೇಳಿರೋ ಥರನೇ ಹೇಳಿದ್ದೀನಿ.
ಏನಂತ?
ವೀಡಿಯೋದಲ್ಲಿ ಹಿಂಗೆ ಹೇಳು ಅಂತ ಹೇಳಿದರು.
ಹ್ಞೂ.
ಹೆಂಗಿದ್ರು ಚೆನ್ನಾಗಿದೆ ಅಂತ ಹೇಳ್ಬೇಕು ಅಂತ ಹಂಗೆ ಹೇಳಿದ್ದೀನಿ.
ಹ್ಞೂ, ಆಯ್ತು. ಹಂಗೆ ಹೇಳ್ಕೊಟ್ಟಿದ್ದೀನ ನಾನು?
ನನಗೆ ಹಂಗೆ
ಹಾಂ, ಹಂಗೆ ಹೇಳು ಅಂತ ಹೇಳ್ಕೊಟ್ಟಿದ್ದೀನಂತೆ.
ಇಲ್ಲ, ನೋಡಲ್ಲ. ಅವ್ನು ತೋರ್ಸು, ಅವ್ನು ತೋರ್ಸು.
ಸುಳ್ಳು ಹೇಳಿದ್ರೆ ಹಿಂಗೆ ಕೆಮ್ಮು ಬರುತ್ತೆ.
ಕಾಣಿದೆ.